ಜಗತ್ತಿನಲ್ಲಿ ಪ್ರತಿಯೊಬ್ಬ ತಾಯಿ ತನ್ನ ಮಗುವಿಗೆ ಜೀವ ನೀಡಿದರೆ ತಂದೆ ಜೀವನ ನೀಡುತ್ತಾರೆ ಎಂದು ಜಿಲ್ಲಾ ಬಿಜೆಪಿ ಮುಖಂಡ ಎಚ್ ಆರ್ ಅರವಿಂದ್ ಹೇಳಿದರು. ಅವರು ಮಂಡ್ಯ ನಗರದ ಉದಯಗಿರಿ ಬಡಾವಣೆಯಲ್ಲಿರುವ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ Indian public school I C S E ಪಠ್ಯಕ್ರಮ ಇವರು ಆಯೋಜಿಸಿದ್ದ ಅಪ್ಪಂದರ ದಿನಾಚರಣೆ ಮತ್ತು ಕ್ರೀಡಾ ಚಟುವಟಿಕೆ ಕಾರ್ಯಕ್ರಮಕ್ಕೆ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸಮಯದಲ್ಲಿ ಚಾಲನೆ ನೀಡಿ ಮಾತನಾಡಿದರು. ಪ್ರತಿ ಮಗುವಿಗೂ ತಾಯಿಯ ವಾತ್ಸಲ್ಯ ಮತ್ತು ತಂದೆಯ ಸಾಮರ್ಥ್ಯದ ತ್ಯಾಗ ಬದುಕುವ ದಾರಿಯನ್ನು ತೋರಿಸುತ್ತದೆ. ತಾಯಿಗೆ ಹೆಚ್ಚು ಮಹತ್ವವನ್ನು ನೀಡುವುದು ಹೆಚ್ಚಾಗುತ್ತಿದೆ. ತಂದೆಗೂ ಅಷ್ಟೇ ಗೌರವ ಮತ್ತು ಮಹತ್ವವನ್ನು ನೀಡುವುದು ಅವಶ್ಯವಿದೆ. ತಂದೆ ತಾಯಿಗಳು ಪ್ರತಿ ಮಗುವಿಗೂ ನಿಜವಾದ ದೈವ ಸ್ವರೂಪಿಗಳಾಗಿರುತ್ತಾರೆ ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಇಂಡಿಯನ್ ಪಬ್ಲಿಕ್ ಸ್ಕೂಲ್ನ ಕಾರ್ಯದರ್ಶಿ ಕೆ ಪಿ ಮಂಜುಳಾ, ಕನ್ನಡ ಸಾಹಿತ್ಯ ಪರಿಷತ್ ನಗರ ಅಧ್ಯಕ್ಷ ಸುಜಾತ ಕೃಷ್ಣ, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ್ ಮಹಾದೇವ್, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತ ಛಾಯಾಗ್ರಾಹಕ ಕೆ ವೇಣುಗೋಪಾಲ್ ಹಾಗೂ ಶಿಕ್ಷಕ ವೃಂದ ಹಾಜರಿದ್ದರು.
ಕಳೆದ ಹನ್ನೆರಡನೇ ತಾರೀಕು ಅಂದ್ರೆ ಲಾಸ್ಟ್ ಭಾನುವಾರ ತಾಯಂದಿರ ದಿನ ಆಯಿತು. ಅದಾದ ಮೇಲೆ ತಂದೆಯರ ದಿನ ನಡೆಯಿತು ಒಂದೇ ವಾರದಲ್ಲಿ. ನಾನೊಬ್ಬ ಬೇಕರಿ ಉದ್ಯಮ ಆಗಿ ಸತ್ಯ ಹೇಳಲಿಕ್ಕೆ ಬಯಸ್ತೇನೆ. ತಾಯಂದಿರ ದಿನಕ್ಕೆ ತಾಯಂದಿರ ದಿನ ಕಾರ್ಯಕ್ರಮಕ್ಕೆ ಒಂದು ಕನಿಷ್ಠ ಒಂದು ನೂರು ಕೇಕ್ ಹೋಗಿದ್ರೆ, ತಂದೆಯಂದಿರ ದಿನ ಕಾರ್ಯಕ್ರಮಕ್ಕೆ ಕೇವಲ ಒಂದು ಮೂವತ್ತರಿಂದ ನಲವತ್ತು. ಇದು ದುಃಖಕರ ಸಂಗತಿ. ಯಾಕಂದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ತಾಯಿಯ ಪಾತ್ರ ಎಷ್ಟಿರ್ತದೋ ತಂದೆಯ ಪಾತ್ರ ಅದಕ್ಕಿಂತ ದೊಡ್ಡದಿರ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಾಯಿ ಮನೇಲಿ ಎಷ್ಟು ಕಷ್ಟ ಪಡ್ತಾರೆ ಕುಟುಂಬಕ್ಕೋಸ್ಕರ, ತಂದೆಯಾದ್ರೂ ಕೂಡ ಹೊರಗಡೆ ಹೋಗಿ ಹತ್ತು ಪರ್ಸೆಂಟ್ ಹತ್ತು ಪಟ್ಟು ಖರ್ಚ ಖರ್ಚವನ್ನು ಕೊಡ್ತಾನೆ. ಇಡೀ ಸಂಸಾರದ ಹೊರೆಯನ್ನು ನಿಭಾಯಿಸ್ತಾ ಅವನಿಗೆ ಅವನ ಫುಲ್ಫಿಲ್ನ ಬಹುಶಃ ಶೇಕಡ ಹತ್ತು ತೊಂಬತ್ತಿರಲಿ ಹತ್ತು ಪರ್ಸೆಂಟು ಕ್ಲಿಯರ್ ಮಾಡ್ಕೊಳಕ್ಕಾಗಲ್ಲ. ಆದ್ರೆ ಕುಟುಂಬದ ಪ್ರತಿಯೊಬ್ಬರದನ್ನೇ ಜವಾಬ್ದಾರಿಗಳಿರ್ಬೋದು, ಅವ್ರದ್ದೇನು ಅವಶ್ಯಕತೆ ಇರ್ಬೋದು, ಅದನ್ನ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಿಭಾಯಿಸ್ತಾನೆ. ಅವನು ನೂರಲ್ಲಿ ಹತ್ತು ಪರ್ಸೆಂಟ್ ತನ್ನ ಅವಶ್ಯಕತೆ ಮಾಡಿಕೊಂಡ್ರೆ ತೊಂಬತ್ತು ಪರ್ಸೆಂಟ್ ತನ್ನ ಕುಟುಂಬಕ್ಕೋಸ್ಕರ ವ್ಯಯ ಮಾಡ್ತಾನೆ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ, ಅದನ್ನು ಪೋಷಕರ ಪೋಷಕರನ್ನೇ ಕರೆಸಿ ಅವರ ಎದುರುಗಡೆ ಮಕ್ಕಳ ಮುಂದೆ ಅವರಿಗೆ ಆಟವನ್ನು ಆಡಿಸ್ತಾ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಮತ್ತೊಮ್ಮೆ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತಾರೆ.
ನಾನೆಲ್ಲ ವಾಟ್ಸಪ್ನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೇನೆ, ತಂದೆ ತಾಯಿ ಕಷ್ಟಪಡುವಂಥದ್ದನ್ನ ಮಕ್ಕಳಿಗೆ ವಿಡಿಯೋ ಮಾಡಿ ತೋರಿಸ್ತಾರಂತೆ. ಅದು ನಿಜವಾದ ಸಂಸ್ಕಾರವನ್ನು ಕೊಡುವಂತ ಶಿಕ್ಷಣ. ಅದೇ ಕಣ್ರಿ ಸಂಸ್ಕಾರ ಅಂತಂದ್ರೆ. ಸಂಸ್ಕಾರ ತಂತಾನಾಗಿ ಬಂದ್ಬಿಡ್ತದೆ. ತಂದೆ ಮತ್ತೆ ತಾಯಿ ಕಷ್ಟಪಡುವಂತನ್ನ ಮಕ್ಕಳಿಗೆ ಬೋಧಿಸಿದಾಗ ಶಾಲೆಯಲ್ಲಿ ಅದಾಗಬೇಕು. ಆ ಒಂದು ಪ್ರಯತ್ನಕ್ಕೆ ಮೇಡಮ್ ಅವರು ಕೈ ಹಾಕಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದ ಹೇಳಿಕೆ ಬಯಸ್ತಾರೆ. ಎಲ್ಲೋ ಒಂದ್ ಕಡೆ ನೋವಾಗ್ತದೆ, ಎಲ್ಲೋ ಒಂದ್ ಕಡೆ ಬೇಸರ ಆಗ್ತದೆ, ಎಲ್ಲೋ ಒಂದ್ ಕಡೆ ದುಃಖ ಆಗ್ತದೆ. ತಂದೆ ಆದವನು ಎಲ್ಲೋ ನೆಪಂತಕ್ಕೆ ಸರಿದು ಹೋಗ್ತಾನೆ ಅಂತ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಬೇಕರಿ ಉದ್ಯಮ ಆಗಿ ನಾನು ಎಕ್ಸಾಂಪಲ್ ಮೂಲಕನೇ ನಿಮ್ಗೆ ಹೇಳ್ತೀನಿ, ಅಂಕಿಅಂಶದ ಮೂಲಕನೇ ನಿಮ್ಗೆ ಹೇಳಲಿಕ್ಕೆ ಬಯಸಿದೆ. ನೂರು ಕೇಕ್ ಹೋದ್ರೆ ಮೂವತ್ತೇ ಕೇಕ್ ಹೋಗೋದು ತಂದೆಯಂದರ ದಿನಾಚರಣೆಗೆ. ಅದೇ ತಾಯಂದಿರ ದಿನಕ್ಕೆ ನೂರ್ ನೂರು ಕೇಕ್ ಹೋಗ್ತವೆ. ಎಲ್ಲೋ ಒಂದ್ ಕಡೆ ತಾಯಿಯವರು ಕೂಡ ಮಕ್ಕಳಿಗೆ ಪ್ರತಿನಿತ್ಯ ಹತ್ತಿರವಾಗಿರೋ ತಾಯಿಯೇ ಮಕ್ಕಳಿಗೆ ತಂದೆಯ ಪರಿಶ್ರಮದ ಅರಿವನ್ನು ಮಾಡಿಸ್ಬೇಕು. ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಶಿಕ್ಷಣದ ಒಟ್ಟಿಗೆ ಒಂದೊಂದು ವಾರ ಒಂದೊಂದು ತಂದೆಯ ಪರಿಶ್ರಮದ ನೈಜ ಕಥೆಯನ್ನ, ನೈಜ ವಾಸ್ತವವನ್ನ ಮಕ್ಕಳ ಮುಂದೆ ತೆರೆದಿಟ್ಟಾಗ ಮಕ್ಕಳಲ್ಲಿ ಸಂಸ್ಕಾರ ತನ್ನ ತಾನಾಗೆ ಬೆಳ್ಕೊಂತದೆ. ನನ್ನ ಅಪ್ಪ ಇಷ್ಟು ಕಷ್ಟ ಪಡ್ತಾನೆ, ನಮ್ಮಮ್ಮ ಇಷ್ಟು ಕಷ್ಟ ಪಡ್ತಾರೆ, ಸೊ ನಾವ್ ಯಾವ ರೀತಿ ಕಷ್ಟ ಪಡ್ಬೇಕು, ನಾವ್ ಯಾವ ರೀತಿ ಅವ್ರು ಗೌರವಿಸ್ಬೇಕು. ಕಷ್ಟ ಪಡೋದಾಗಿರ್ಲಿ, ತಂದೆ ತಾಯಿ ಗೌರವಿಸೋದಿದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ. ತನ್ನ ಎಲ್ಲ ಬೇಕು ಬೇಡಗಳನ್ನ ಬದಿಗೊಟ್ಟು ಇಡೀ ಕುಟುಂಬಕ್ಕಾಗಿ ತ್ಯಾಗ ಮಾಡ್ತಾನೆ ತಂದೆಯ ಪಾತ್ರ ತುಂಬಾ ದೊಡ್ಡದಿದೆ. ಅಂತ ತಂದೆಗೆ ಗೌರವ ಕೊಡುವಂತ ಸಂಸ್ಕಾರದ ಸಮಾಜ ನಮ್ಮ ಮಧ್ಯೆ ಇವತ್ತು ಕಳೆದೋಗ್ತಾ ಇದೆ. ದಯಮಾಡಿ ಇಂಥ ಸಮಾಜಕ್ಕೆ ಇಂಥ ಒಂದು ಶೈಕ್ಷಣಿಕ ವ್ಯವಸ್ಥೆ ಅಗತ್ಯ ಇದೆ. ಅದನ್ನ ಮೇಡಮ್ ಅವ್ರು ಮಾಡಿ ತೋರಿಸಿದ್ರೆ ದಯವಿಟ್ಟು ಎಲ್ಲಾ ಶಾಲೆಯ ಯಾವ ಏನು ಶಾಲೆಯ ನಡೆಸುವವರಿದ್ದೀರಿ, ಅವರು ಮಾಡಿ ತೋರಿಸಿದ್ರೆ ನಿಜವಾಗ್ಲೂ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರದ ಊಟವನ್ನು ಬಡಿಸಿದಂತ ಪುಣ್ಯ ನಿಮ್ಮ ಶಾಲೆಗಳಿಗೆ ಸಿಗ್ತದೆ ಅಂತ ಹೇಳಿಕೆ ಬಯಸ್ತೀನಿ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಆಯೋಜನೆ ಮಾಡಿದ ಶಾಲೆಯ ಮುಖ್ಯ ಮುಂಚೂಣಿಯಿರುವಂತಹ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು, ಎಲ್ಲ ಪೋಷಕರವರು ಕೂಡ ಎಷ್ಟು ಖುಷಿ ಆಗ್ತದೆ ನೋಡಿ. ಅವ್ರ ಒಂದಿನದ ಕೆಲಸನ ಮರೆತು ಮಕ್ಕಳ ಜೊತೆ ಆಟೋಟ ಪಾಠ ಆಡ್ಲಿಕ್ಕೆ ಬಂದಿದ್ದಾರೆ. ನಿಮಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು.